ಕೊಟ್ಟ ಮಾತಿಗೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು. ಸುದೀಪ್ ಸರ್ ಮಾತು ಕೊಟ್ಟಿದ್ದೀನಿ, ಹಾಕಲ್ಲ ಅಂತ.
ಹೌದಾ?
ಹಾಕಲ್ಲ.
ವಾವ್, ಸೂಪರ್ ಅಣ್ಣ.
ಯಾವತ್ತು ಹಾಕಲ್ವಾ ಸರ್ ಇನ್ನು ಗೋಲ್ಡ್ ನೀವು?
ಹಾಕಲ್ಲ.
ವಾ, ಸೂಪರ್ ಬಿಡೋಣ. ನಾವು ಅದನ್ನೇ ಅಬ್ಸರ್ವ್ ಮಾಡ್ತಿದ್ವಿ ಬಂದಿದ ತಕ್ಷಣ, ಏನು ಹಾಕಿಲ್ವಲ್ಲ ಅಂತ.
ಸ್ಟೇಜಲ್ಲೇ ಮಾತು ಕೊಟ್ಟಿದ್ದೀನಿ ಸರ್, ಯಾವತ್ತೂ ಹಾಕಲ್ಲ ಸರ್ ಅಂತ. ಅದೇ ಥರ ನಾನು ಯಾವತ್ತೂ ಗೋಲ್ಡ್ ಹಾಕಲ್ಲ.
Thank you.
ನಾನು ಏನೋ ಒಂದು ಉದ್ದೇಶಕ್ಕೋಸ್ಕರ ಗೋಲ್ಡ್ ಹಾಕಕ್ಕೆ ಪ್ರಾರಂಭ ಮಾಡಿದ್ದು.
ಸರ್, ಏನು ಉದ್ದೇಶ ಸರ್ ನೀವು ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ದು?
ಆ?
ನೀವು ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ದು ಏನು ಉದ್ದೇಶಕ್ಕೆ?
ನಾನು ಅದನ್ನು ಸುಮಾರು ಇಂಟರ್ವ್ಯೂಗಳಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಹೇಳಿದ್ದೀನಿ. ಯಾಕಂದರೆ ಹಠದಿಂದ ಮನುಷ್ಯ ಏನಾದರೂ ಒಂದು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆ ಥರ ನನಗಾಗಿರೋ ಅವಮಾನಗಳಿಂದ ನಾನು ಪ್ರಾರಂಭ ಮಾಡಿದ್ದೆ. ಅದು ನನ್ನ ಬಾಸ್, ನಮ್ಮ ಬಾಸ್ ಸುದೀಪ್ ಸರು ರೆಕಗ್ನೈಸ್ ಮಾಡಿ ಹೇಳಿದರು, ಸೂರಿ ಗೋಲ್ಡ್ ಹಾಕ್ತಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತೀರ ನೀವು ಅಂತ.
ಹ್ಞೂ ಹ್ಞೂ
ಅವ್ರ ಬಾಯಲ್ಲಿ ಹೇಳಿಸ್ಕೊಂಡಿದ್ದೀನಿ ಅಂದಮೇಲೆ ಇನ್ನೇನು ಬೇಕು ನನಗೆ?
ಹೌದು.
ಸಾಕು, ಏನೂ ಬೇಡ. ಅವ್ರಿಗೆ ಮಾತು ಕೊಟ್ಟಿದ್ದೀನಿ, ಹಾಕಲ್ಲ ಸರ್ ಇನ್ನು ಯಾವತ್ತು ಅಂತ. ಹಿರಿಯರು ಗಾದೆ ಮಾಡಿದ್ದಾರೆ, ಸುಮ್ಮನೆ ಮಾಡಿಲ್ಲ, ಕೊಟ್ಟ ಮಾತಿಗೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮ.
ಹೌದು.
ನಾನೇನಾದ್ರು ಅವ್ರಿಗೆ ಕೊಟ್ಟ ಮಾತಿಗೆ ಒಂದ್ಸಲ ಮಾತು ಕೊಟ್ಬಿಟ್ಟಿದ್ದೀನಿ, ಇನ್ನೇನಾರು ನಾನು ಹಾಕಿದ್ರೆ ಅದು ಮರ್ಯಾದೆ ಇರಲ್ಲ.
ಹ್ಞೂ
ನಾವು ಹಿರಿಯರಿಗೆ, ದೊಡ್ಡವ್ರಿಗೆ ಕೊಡೋ ಮರ್ಯಾದೆ ಏನೂ ಇರಲ್ಲ ಅದರಲ್ಲಿ.
ಹ್ಞೂ.
ಅದಕ್ಕೋಸ್ಕರ ಹಾಕಬಾರ್ದಂತ ನಿರ್ಧಾರ ಮಾಡಿದ್ದೀನಿ. ಇನ್ಮೇಲೆ ಗೋಲ್ಡ್ ಹಾಕಲ್ಲ.
ಓಕೆ.
ಸುದೀಪ್ ಸರ್.